ಬೆಂಗಳೂರಿಂದ ಫ್ಲೈಟು ಹೊರಟಿದ್ದು 7:45ಕ್ಕೆ, ಲ್ಯಾಂಡಿಂಗ್ ಆಗಿದ್ದು 8:25ಕ್ಕೆ. ಸರಿನಾ? ಲ್ಯಾಂಡಿಂಗ್ ಆಗೋ ಟೈಮಲ್ಲಿ ಯಾವ ಥರ ಭಯ ಆಗುತ್ತೆ ನೋಡಿ. ಏನೆಲ್ಲ ಏನು ಫ್ಲೈಟಲ್ಲಿ ಹೋಗೋದೇನು ದೊಡ್ಡ ವಿಚಾರ ಅನ್ಕೋತಾರೆ. ಏನು ಕಾಮನಾಗಿ ಎಲ್ಲರೂ ಆರಾಮಾಗಿ ಹೋಯ್ದು ಬರ್ಬೋದು. ನಮಗೂ ಹಂಗೆ ಭಯ ಆಗ್ತಿತ್ತು. ಏನು ಸಮಸ್ಯೆ ಇಲ್ಲ, ಎಲ್ಲರೂ ಹೋಗಿ ಆರಾಮಾಗಿ ಬಂದು. ಏನು 20ರಿಂದ 25 ನಿಮಿಷ ಬೆಂಗಳೂರಿಂದ ಗೋವಾಗೆ ಜರ್ನಿ ಅಷ್ಟೇ. ಈ ಕಡೆಯಿಂದ ಏನು ಒಂದು ಸೈಡು 3,500 ರೂಪಾಯಿ ಆಗುತ್ತೆ. ಏನು 6 ಮಂತು 3 ಮಂತ್ ಹಿಂದೆ ಮಾಡ್ಕೊಂಡ್ರೆ ಇನ್ನೂ ಕಮ್ಮಿ ಆಗುತ್ತೆ ನೋಡಿ. flight journey ಎಷ್ಟು ಚೆನ್ನಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮು ಹೋಗೋರಿಗೆಲ್ಲ ತುಂಬ ಖುಷಿ ಆಗುತ್ತೆ.
ನಮ್ದು ರೆಕ್ಕೆ ಅದು. ಹ್ಞೂ.